ನಿಮಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟನಾ? ಅದರಲ್ಲೂ ಕಬಾಬ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀರಾ? ಯಾಕೆ ನಾನ್ ವೆಜ್ ಬಗ್ಗೆ ಮಾತನಾಡ್ತಾ ಇದ್ದೀವಿ ಅಂತ ನೀವು ಅಂದ್ಕೊಳ್ಬಹುದು. ಯಾಕಂದರೆ ಪ್ರೀತಿಯಿಂದ ಇಷ್ಟಪಟ್ಟು ಕಲರ್ ಕಲರ್ ಆಗಿರುವಂಥ ಕಬಾಬನ್ನು ತಿನ್ನೋದಕ್ಕೂ ಮುಂಚೆ ಈ ಸ್ಟೋರಿನ ಒಮ್ಮೆ ಕೇಳಿಸ್ಕೊಂಡ್ಬಿಡಿ. ಯಾಕಪ್ಪ ಅಂತ ಅಂದರೆ, ನೀವು ರೋಡ್ ಸೈಡಲ್ಲಿ, ಅಕ್ಕಪಕ್ಕ ಹೋಟೆಲ್ಗಳಲ್ಲಿ, ಸಣ್ಣ ಪುಟ್ಟ ಹೋಟೆಲ್ಗಳಲ್ಲಿ ಕಬಾಬ್ ತಿನ್ನೋದನ್ನು ನಿಲ್ಲಿಸಿರ್ತೀರಿ. ಈಗ ದೊಡ್ಡ ದೊಡ್ಡ ಹೋಟೆಲ್ಗಳು ಅಂದರೆ ಬ್ರಾಂಡ್ ಆಗಿರುವಂಥ ಹೋಟೆಲ್ಗಳಿಗೆ ಕಬಾಬ್ ತಿನ್ನೋದಕ್ಕೆ, ಬೇರೆ ಬೇರೆ ಊಟ ಮಾಡೋದಕ್ಕೆ ಹೋಗ್ತಾ ಇರ್ತೀರಿ. ಇತ್ತೀಚೆಗೆ ಈ ಒಂದು ಹೋಟೆಲ್ನಲ್ಲಿ ಹೇಳ್ತಾ ಇದ್ದೀವಿ. ಯಾವ ಹೋಟೆಲ್ ಅಂತ ಅಂದರೆ ಎಂಪೈರ್ ಹೋಟೆಲ್. ಈ ಹೋಟೆಲ್ ಈಗಾಗಲೇ ಕೂಡ ನಾನ್ ವೆಜ್ ಪ್ರಿಯರಿಗೆ ಹಾಟ್ಸ್ಪಾಟ್ ಆಗಿರುವಂಥ ಹೋಟೆಲ್. ಇದೇ ಹೋಟೆಲ್ನಲ್ಲಿ ತಿನ್ನುವಂಥ ರುಚಿ ರುಚಿಯಾಗಿರುವಂಥ ಕಬಾಬ್ಗೆ ಕೆಮಿಕಲ್ ಕಲ್ಲರನ್ನು ಬಳಕೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದರಿಂದ ಆರೋಗ್ಯಕ್ಕೆ ಹಾನಿಕಾರಕ ಅಂಶಗಳು ಯಥೇಚ್ಛವಾಗಿದೆ, ಕ್ಯಾನ್ಸರ್ ಬರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವುದನ್ನ ಆಹಾರ ಇಲಾಖೆ ಈಗಾಗಲೇ ಕೂಡ ಪತ್ತೆ ಹಚ್ಚಿ ಜನರಿಗೆ ತಿಳಿಸಿದೆ. ಈಗ ಮತ್ತೆ ದೊಡ್ಡ ದೊಡ್ಡ ಹೋಟೆಲ್ ಅಂದ್ರೆ ಗ್ರಾಹಕರನ್ನ ಹಿಡಿದಿಟ್ಕೊಂಡಿರುವಂತಹ ಬ್ರಾಂಡ್ ಆಗಿರುವಂತಹ ಹೋಟೆಲ್ಗಳಲ್ಲೂ ಕೂಡ ಈಗ ಕಬಾಬಲ್ಲೂ ಕೂಡ ಕಲಬೆರಕೆ ಕಲರನ್ನ ಮಿಕ್ಸ್ ಮಾಡ್ತಾ ಇರೋದು ಕೂಡ ಪತ್ತೆಯಾಗಿದೆ. ಇದರ ಬಗ್ಗೆ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಕಬಾಬ್ ಪ್ರಿಯರೇ, ನೀವು ಕೂಡ ಎಚ್ಚರದಿಂದ ಕಬಾಬನ್ನ ಸೇವಿಸಿ.